ಹಿರಿಯರು, ಮುಖಂಡರು, ಸೋದರರಂತ ಮಾಜಿ ಕಾಡ ಅಧ್ಯಕ್ಷರಂತ ಶರಣಪ್ಪ ತಳವಾರ್ ಅಣ್ಣವ್ರೆ, ಇನ್ನೂ ಸಮಾಜ ಮುಖಂಡರು ಹಿರಿಯರಂತ ಲಚ್ಚಪ್ಪ ಜಮದಾರ್ ಅಣ್ಣವ್ರೆ, ದಣಿ ಅಣ್ಣವ್ರೆ, ವಿದ್ಯಾಧರ ಮಾಳ್ಗೆ ಅಣ್ಣವ್ರೆ, ಸೋದಂತ ಜಯಶ್ರೀ ಕಟ್ಟಿಮನಿ ಅಕ್ಕೋರೆ, ನಿಂಗಣ್ಣ ಹುಡುಗರ್ ಅಣ್ಣವ್ರೆ ಮತ್ತು ಅನೇಕ ಸಮಾಜದ ಎಲ್ಲ ನನ್ನ ಹಿರಿಯ ಮುಖಂಡರೇ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ನನ್ನ ತಾಯಿಂದರೇ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತು ಏನು ಜಾಸ್ತಿ ಸಮಯ ತಗೊಲಾರ್ದೆ ನೀವು ಹೋರಾಟ ಮಾಡ್ತಕ್ಕಂಥದ್ದು ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಇಲ್ಲಿ ಎರಡೇ ಮಾತಾಡಕ್ಕೆ ಬಯಸ್ತಾ ಇದ್ದೀನಿ. ಸಮಾಜ ಅಂತ ಬಂದಂಥ ಸಮಯದಲ್ಲಿ ಅವ ಕಾಂಗ್ರೆಸ್ ಪಕ್ಷದವನ, ಇವ ಬಿಜೆಪಿ ಪಕ್ಷದವ, JDS ಪಕ್ಷದವ ಅಂದ್ರೆ ಯಾವುದೂ ಹೋರಾಟ ಆಗಕ್ಕೆ ಸಾಧ್ಯನೇ ಇಲ್ಲ. ಈ ಯಾವಾಗಲೂ ಹೋರಾಟ ಮಾಡಬೇಕಾದ್ರೆ ತಮ್ಮ ಮನಸ್ಸಲ್ಲಿದ್ದಂಥ ಮನಸ್ಸಪೂರ್ವಕವಾಗಿ ಎಲ್ಲ ಪಕ್ಷಗಳು ಹೊರಗಡೆ ಇಟ್ಟು ಈ ಹೋರಾಟ ಆಗ್ತಿತ್ತಂದ್ರೆ ಹೋರಾಟ ಮಾಡಬೇಕು, ಇಲ್ಲಾಂದ್ರೆ ಹೋರಾಟ ಭಾಗನೇ ವಹಿಸಬಾರ್ದು. ನನ್ನೊಂದು ಉದ್ದೇಶ ಇದೆ ಹೇಳ್ತಕ್ಕಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾನೊಬ್ಬ ಬಿಜೆಪಿ ಪಕ್ಷ ಶಾಸಕರಿದ್ದೀನಿ, ಲಚ್ಚಪ್ಪನವ್ರು ಕಾಂಗ್ರೆಸ್ದವ್ರ, ಶಾಣಪ್ಪನವ್ರು ಬಿಜೆಪಿದವ್ರ, ಇದು ಕೆಲವು ಇದ್ದಂತ ಎಲ್ಲ ಪಕ್ಷದ ಇದ್ದಿದ್ದೀವಿ. ಇವತ್ತು ನೀವು ಮಾಡ್ತಕ್ಕಂಥ ಹೋರಾಟ ಅಂದ್ರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಯದ, ನ್ಯಾಯ ಸಿಗ್ಬೇಕು ಅಂತಕ್ಕಂಥ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರ ಸರ್ಕಾರ ಪರವಾಗಿ ಮಾತಾಡ್ಲಕ್ಕ, ಸರ್ಕಾರ ಮಂತ್ರಿ ಪರವಾಗಿ ನಾ ಮುಚ್ಚಿಟ್ಕೊಂಡು ಮಾತಾಡ್ಲಕ್ಕ, ನಾ ಬಿಜೆಪಿದವನ್ನ ಮುಚ್ಚಿಟ್ಟು ಮಾತಾಡ್ಲಕ್ಕ ಅಂದ್ರೆ ಸಾಧ್ಯ ಇಲ್ಲ. ಇವತ್ತು ಮಾಡಿದಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯ ಇವತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರು ಇದ್ದಂಥದಲ್ಲಿ ಇವತ್ತು ಆದೇಶ ಹೊರಡಿಸಿದ್ದು ಮತ್ತು ಕೇಂದ್ರ ಸರ್ಕಾರ ಕೂಡ ಒಪ್ಪಿಗೆ ಕೊಟ್ಟು ಇಲ್ಲಿ OBC ಸಮಾವೇಶಕ್ಕೆ ಬಂದಂತ ಬಸವರಾಜ ಬೊಮ್ಮಾಯಿ ಸಾಹೇಬರಲ್ಲಿ ಇವತ್ತು ಆರ್ಡರ್ ಕಾಪಿ ತಗೊಂಡು ಬಂದು ಗೆಜೆಟ್ ಕಾಪಿ ತಂದು ಕೊಟ್ಟಂತ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಅನೇಕ ಕಡೆಗೆ ನಾನು ಖುದ್ದಾಗಿ ಹೋಗಿ ಅನೇಕ ಜನರಿಗೆ ಕೊಡ್ತಕ್ಕಂಥ ಕೆಲಸ ನಾನು ಖುದ್ದಾಗಿ ಹೋಗಿ ಕೊಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ. ನಮ್ಮ ಸರ್ಕಾರ ಇದ್ದಾಗ ಯಾವಾಗಲೂ ಕೂಡ ST certificate ಸಿಗ್ತಾ ಇತ್ತು. ಸರ್ಕಾರ ಬದಲಾವಣೆ ಆದ ತಕ್ಷಣ ನಮ್ಮ ಚೆನ್ನು ಗನ್ಮೇನಿಂದ ಹೋದ್ರೆ 10 ಸಲ ಹೋದ್ರೆ ಇವ್ರದೇ ಸರ್ಟಿಫಿಕೇಟ್ ಕೊಡಿಸ್ಲಕ್ ನಮ್ಮಿಂದ ಆಗಿಲ್ಲ. ಯಾಕೆ ಈ ಸರ್ಕಾರ ಬಂದಾಗ ಆಗ್ತಾ ಇಲ್ಲ, ನಮ್ಮ ಸರ್ಕಾರ ಇದ್ದಾಗ ಯಾಕೆ ಆಗ್ತಾ ಇತ್ತು? ಇದು ಮೊದಲನೇ ನಾವು ಕೇಳಬೇಕಾಗಿತ್ತು. ಬಿಜೆಪಿ ಸರ್ಕಾರ ಇದ್ದವನು ಅದೇ ಸಮಾಜದವರ, ಕಾಂಗ್ರೆಸ್ ಸರ್ಕಾರ ಇದ್ದವನು ಅದೇ ಸಮಾಜದವರೇ ಕೇಳ್ತಾ ಇದ್ದೀರಿ. ಯಾಕೆ ಆಗ್ತಾ ಇಲ್ಲ? ಇದ್ರ ಬಗ್ಗೆ ಯಾರಾದ್ರೂ ವಿಚಾರ ಮಾಡಿ. ಇವತ್ತು ಸರ್ಕಾರ ಬಗ್ಗೆ ನಾವು ಮಾತಾಡ್ಲೇಬೇಕು. ಈ ಸರ್ಕಾರ ಮನಸ್ಸು ಮಾಡಿದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಲ್ಲಿದ್ದಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮನಸ್ಸು ಮಾಡಿದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಇದಕ್ಕಿಂದ ಹಾಕ್ತಾ ಇದ್ದಾರೆ? ಅನೇಕ ಬಾರಿ ಈ ಸಮಾಜದಾಗ ST certificate ಕೊಡ್ಬೇಕಂದ್ರೆ ರಾತ್ರಿ 9, 9:30 ನಾನು ಫೋನ್ ಮಾಡಿದ್ರೆ ಯಾರು ಲೆಟರ್ ಸೇರಿ ಮೊದಲನೇ ಲೆಟರ್ ಕೊಟ್ಟಂತ ಬಿಜೆಪಿ ಶಾಸಕ ಬಸವರಾಜ್ ಮತ್ತಿಮೂಡ. ತೆಗೆದು ತೋರಿಸ್ತೀನಿ, ಎಲ್ಲಿ ಯಾವ್ದು ಲೆಟರ್ ಇಲ್ಲ, ಫಸ್ಟ್ ಮೊದಲನೇ ಲೆಟರ್ ಕೊಟ್ಟಿದ್ದು ನಾನು. ಇವತ್ತು ಶಿವಾಜಿ ಮೆಟ್ಗಾರ್ ಅವರು ಬೆಂಗಳೂರಲ್ಲಿ ಹೋರಾಟ ಮಾಡತ್ರ, ಅಣ್ಣ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಎಲ್ಲ ರೀತಿ ಸಹಕಾರ ಕೊಟ್ಟಂತೂ ನಾನು. 3 ದಿನ ಕಂಟಿನ್ಯೂ ಬೆಂಗಳೂರಿನಲ್ಲಿ ಇದ್ದಂತ. ಇವತ್ತು ಕೂಡ ಹೇಳ್ತಾ ಇದ್ದೀನಿ, ನಾನೊಬ್ಬ ಬಿಜೆಪಿ ಶಾಸಕನಕ್ಕಿಂತಲೂ ನಿಮ್ಮ ಸಮಾಜದ ಒಬ್ಬ ನಾನು ಒಬ್ಬ ಮುಖಂಡರಾಗಿ ನಾನು ನಿಮ್ಮಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಯಾವುದು ಅಧಿಕಾರ ಬಯಸ್ಕೊಂಡು ಬಂದಂಥವ್ರಲ್ಲ, ನಾವು ಅಧಿಕಾರ ಕನಸ್ಕೊಂಡಂಥವ್ರು ಅಲ್ಲ. ಇವತ್ತು ನಿಮ್ಮೆಲ್ಲ ಆಶೀರ್ವಾದದಿಂದ ಎರಡು ಬಾರಿ ಶಾಸಕರಾಗ್ಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಿದ್ದೀರಿ. ಇವತ್ತು ನಿಮಗೆ ಅನ್ಯಾಯ ಆಗ್ತದೆ ಅಂದ್ರೆ ನಾ ಸುಮ್ ಕೊಡ್ತಕ್ಕಂಥ ಮನುಷ್ಯ ಎಲ್ಲ. ನೀವು ಎಲ್ಲಿ ಕರಿತೀರಿ ಕರೀರಿ, ನಾನು ಬರ್ತೀನಿ. ನೀವು ಇವತ್ತು ಹೇಳಿದ್ರು ಹುದ್ದೆದಾರ ಅಣ್ಣ ಹೇಳ್ದಾವ್ ಮಾತಾಡ ಟೈಮ್ ಯಾರ ಮನೆ ನಾಷ್ಟ ಮಾಡೋದು ಬೇಡ, ಚಾ ಮಾಡೋದು ಬೇಡ. ಅದು ಪ್ರೀತಿ ಪ್ರೇಮನೇ ಬೇರೆ ಅಣ್ಣ, ಇದು ಹೋರಾಟನೇ ಬೇರೆ. ಅದು ಏನು ಸಂಬಂಧ ಇಲ್ಲ. ನಾವು ನಿಮ್ಮ ಮನೆಗೆ ಬಂದು ಚಾ ಕುಡಿ ಅಂತೀರಿ, ಊಟ ಮಾಡಂತೀರಿ, ನೀವು ನಮ್ಮ ಮನೆಗೆ ಬಂದು ಊಟ ಮಾಡೋಣ ಚಾ ಕುಡಿ ಅಂತ ಅದು ಸಂದರ್ಭ ಅದಿದ್ದೇ ಇರ್ತದೆ. ಅದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ. ಯಾಕಂದ್ರೆ ಯಾವತ್ತೂ ಕೂಡ ನಾವು ಹೋರಾಟ ಮಾಡ್ತಕ್ಕಂಥದ್ದು ಕೆಲಸ ನಮಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗ್ಬೇಕನ್ನೋಕ್ಕೋಸ್ಕರ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತೀವಿ. ಅನೇಕ ನಾನು ಮ್ಯಾಟ್ರ್ ಬರ್ಕೊಂಡಿದ್ದೀನಿ, ಎಲ್ಲ ಓದಿ ಹೇಳ್ಬೇಕಂತೀನಿ. ಆದ್ರೆ ನಾನು ಓದಿ ಹೇಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ನಿಮ್ಗೊಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಬೇರೆ ಬೇರೆ ಕ್ವಶನ್ಗಿಂತಲ್ಲ ನಿಮ್ಮದೇ ಒಂದು ಕ್ವಶನ್ ಹಾಕಿ ನಿಮ್ಮ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಕೂಡ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಹೋದ ಸಲ ಕೂಡ ನಾನು ಇದೇ ಮಾತಾಡ್ಲಕ್ಕೆ ಕೂಡ ಹಾಕಿದ್ರು ನಮ್ಮ ಸಮಯ ಕೊಡ್ಲಿಲ್ಲ. ಅದು ಬೇಕಾದ ಕಾಪಿನೂ ಕೊಡ್ತೀನಿ ನಾನು ಕೇಳಿದ್ದು, ಸ್ಪೀಕರ್ ಅವ್ರಿಗೆ ಕೇಳ್ಕೊಂಡ್ರು ನಮ್ಗೆ ಸಮಯ ಕೊಟ್ಟಿಲ್ಲ. ನಿಮ್ಗೆ ಗೊತ್ತಿರಲಿ, ನಾನು ಬೇರೆ ಬೇರೆ ವಿಷಯ ಮಾತಾಡ್ಲಕ್ಕೆ ಹೋಗೋದಿಲ್ಲ. ಎಲ್ಲಾ ಕೆಲಸಗಳು ಗುಲ್ಬರ್ಗದ ನಡೆಸ್ಬೋದು, ಏನ್ ಬೇಕಾದ್ ಮಾತಾಡ್ರೆ ಆಗ್ಬೋದು. ಇದು ಕುಡ್ಸಕ್ ಯಾಕೆ ಈ ಸರ್ಕಾರದಿಂದ ಆಗ್ತಾ ಇಲ್ಲ ನಾನು ಕೇಳ್ತಕ್ಕಂಥದ್ದು. ಯಾಕೆ ಈ ಸರ್ಕಾರದಲ್ಲಿ ಇದ್ದಂತ ಸಮಾಜ ಮುಖಂಡ್ರು ಯಾರೆಲ್ಲ ಕೇಳಕ್ಕ ಹರನ ಇಲ್ಲಿ ಸಮಾಜ ಮುಖಂಡ್ರು ಹರಲ್ಲ, ಸರ್ಕಾರದಲ್ಲಿ ಇದ್ದಂಥವ್ರು ಹರ ಯಾಕೆ ಕೇಳ್ಬಾರ್ದು? ಹೋಗಿ ಎಲ್ಲರೂ ಹೋಗಿ ಕೇಳ್ಬೇಕು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇನ್ನು ಹೋಗಿ ಕುಂತ ಹೇಳ್ಬೇಕು, ಸರ್ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದ, ಬಿಜೆಪಿ ಸರ್ಕಾರ ಇದ್ದ ನಮ್ಗೆ ST certificate ಸಿಗ್ತಾ ಇದ್ವು, ಈ ಸರ್ಕಾರ ಬಂದ್ರೆ ನಮಗೆ ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇಲ್ಲ ಅಂತ ಅಂತಕ್ಕಂಥದ್ದು ಕೂಡ ಕೇಳ್ಬೇಕು, ಕೇಳಬೇಕು. ಯಾರೇ ಇರ್ಲಿ, ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ, ಸಮಾಜ ಹೋರಾಟ ಬಂದಂತ ಸಮಯದಲ್ಲಿ ಎಲ್ಲಾ ಪಕ್ಷ ಹೊರಗಿಟ್ಟು ಸಮಾಜ ಹೋರಾಟ ಮಾಡಬೇಕು. ಪಕ್ಷದ ಏನಾರ ನಿಂಬಲ್ಲಿ ಇತ್ತಪ್ಪ ಅಂದ್ರೆ ಸಮಾಜ ಹೋರಾಟನೇ ಮಾಡಬಾರ್ದು, ಅಂತವ್ರಿಗೆ ಬರ್ಲಿಕ್ಕೂ ಅವಕಾಶ ಕೊಡಬಾರ್ದು. ಯಾರೇ ಇರ್ಲಿ, ನಾವೇನಿದ್ರು ಈಗ ನಾವು ಮಾಡ್ತಕ್ಕಂಥ ಸಮಾಜ ಹೋರಾಟ ಯಾರೇ ಇರ್ಲಿ, ಇವತ್ತು ನಾನು ಬಿಜೆಪಿ ಇರ್ಬೋದು, ಲಚ್ಚಪ್ಪಣ್ಣ ಕಾಂಗ್ರೆಸ್ ಇರ್ಬೋದು, ನೀವೇನಿದ್ರು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತೀರಿ, ಸಮಾಜ ಅಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲರೂ ಸಮಾಜಕ್ಕೆ ಒಳ್ಳೇದಾಗಬೇಕಂತಕ್ಕಂಥದ್ದು ಉದ್ದೇಶ ಇಟ್ಕೊಂಡು ಹೋರಾಟಗಳನ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಯಾವತ್ತೂ ಕೂಡ ಅದು ಮುಲಾಜಿ ಇರ್ಲಾರ್ದೆ. ಇವತ್ತು ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಏನಿದ್ರು, ಇವತ್ತು ನೀವು ಹೇಳ್ತಾ ಇದ್ದೀರಿ ಬಿಜೆಪಿದಲ್ಲಿ ಏನೋ ತೊಂದರೆ ಇದ್ರೆ ನಡ್ರಿ, ನಾಳೆಗೆ ನನ್ನ ಜೊತೆ ನಡ್ರಿ, ರಾಜ್ಯಾಧ್ಯಕ್ಷರು ಭೇಟಿಯಾಗಮ್ಮೆ, ರಾಷ್ಟ್ರೀಯ ನಾಯಕರ ಭೇಟಿ ನಾನು ಕರ್ಕೊಂಡು ಭೇಟಿ ಮಾಡಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಯಾವತ್ತಿದ್ರಾಗೆ ನಾನೇ ನಿಂದ ಮುಂದೆ ನೋಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ನಾವು ಕೇಳ್ತಕ್ಕಂಥದ್ದು ಯಾದಗಿರಿ ಮತ್ತು ಗುಲ್ಬರ್ಗದಲ್ಲಿ ಸಮಾಜ ಬಾಧಿಂದ ಉಳಿದಂಥ ಸಮಾಜ, ಅವರೆಲ್ಲ ಶಿಕ್ಷಣಕ್ಕೆ ತೊಂದರೆ ಆಗ್ತಾ ಇದೆ. ಆಲ್ರೆಡಿ ನಮ್ಮ ಕೇಂದ್ರ ಸರ್ಕಾರನೂ ಕೂಡ ಒಪ್ಪಿಗೆ ಕೊಟ್ಟಿದೆ, ರಾಜ್ಯ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದವನು ಕೂಡ ಒಪ್ಪಿಗೆ ಕೊಟ್ಟಿದೆ. ಅದ್ರ ಮುಖಾಂತರ ಕೂಡ ಸರ್ಟಿಫಿಕೇಟ್ ತಗೋತಕ್ಕಂಥ ಕೆಲಸಗಳು ಆಗಿದೆ. ಅನೇಕ ಜನರು ನಾವೇ ಹೋಗಿ ಖುದ್ದನ್ನ ಸರ್ಟಿಫಿಕೇಟ್ ಕೊಡಿಸೋ ನಾನೇ ಇದ್ದೀನಿ. ನಿಮ್ಗೆ ಲಿಸ್ಟ್ ಕೊಡೋದು ಕೊಡ್ತೀನಿ, ನಮ್ಮ ಕ್ಷೇತ್ರ ಎಷ್ಟು ಹುಡುಗರಿಗೆ ನಾ ST certificate ಕೊಡ್ಸಿ ನಮ್ಮ ನಿಮ್ಗೆ ಲಿಸ್ಟ್ ಬೇಕು ಕೊಡ್ತೀನಿ. ಬೇಕು ಇವತ್ತು ಈಗ ಹೇಳ್ತಾ ಇದ್ದೀನಿ, ನಮ್ಮ ಚೆನ್ನೊಂದೇ ಕೊಡ್ಸಕ್ ನಮ್ಮಿಂದ ಆಗ್ತಾ ಇಲ್ಲ. ಎಷ್ಟು ಸಲ DC ಅವ್ರ ಬೆಲೆಗೆ ಹೋಗಿ ಬಂದು, ಸೋಷಿಯಲ್ ಜೆಡಿ ಅವ್ರ ಬೆಲೆಗೆ ಹೋಗಿ ಬಂದಿದ್ದ, ಎದುರು ಎದುರು ಕುಂತ ಕೇಳ್ರಿ ಬೇಕಾದ್ರೆ ಈಗ ಕೊಡ್ಲಕ್ ಆಗ್ತಾ ಇಲ್ಲ. ಎಷ್ಟು ಸರ್ತಿ ನಮ್ಮಲ್ಲಿ ಬಿದ್ದಾಗ ಬಸವರಾಜ ಬೊಮ್ಮಾಯಿ ಸಾಬ್ರು ಇಲ್ಲಿ ಯಾವ್ದೋ ಕಾರ್ಯಕ್ರಮ ಬಂದಿರು, ನೆನಪಿಲ್ಲ ಯಾವ ಕಾರ್ಯಕ್ರಮ ಬಂದಿರು, ಇದ್ರಾಗ ನಮ್ಮ ಏರ್ಪೋರ್ಟ್ನಾಗ ಏರ್ಪೋರ್ಟ್ ನಲ್ಲಿ ಕುಂತರು ನಾವು ಎಲ್ಲರೂ ಕೂಡ ಅದ ಸರ್ ಸರ್ಟಿಫಿಕೇಟ್ ಕೊಡ್ಲಕ್ ಲೇಟ್ ಮಾಡ್ತಾ ಇದಾರೆ DC ಅಂತಂದ್ರೆ, ಆ DC ನಾವು ಕೂಡ ಏರ್ಪೋರ್ಟಿಗೆ ಕರೆಸಿ ಒಳ ಡಿ ಆಫೀಸ್ದಾಗ ಏರ್ಪೋರ್ಟ್ ಕುಂತು ಸರ್ಟಿಫಿಕೇಟ್ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ಸಿದ್ವಿ.
ಏರ್ಪೋರ್ಟ್ ಅಲ್ಲಿ ಸರ್, ಏರ್ಪೋರ್ಟ್ ಅಲ್ಲಿ.
ಯಾವುದೇ.